ನಮಸ್ಕಾರ, ರಾಷ್ಟ್ರಕ್ರಾಂತಿ ನ್ಯೂಸ್ಗೆ ಸ್ವಾಗತ. ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಆಯೋಗ ನಿಷ್ಪಕ್ಷಪಾತ ಹಾಗೂ ನ್ಯಾಯಸಮ್ಮತ ಚುನಾವಣೆ ನಡೆಸುವ ನಿಟ್ಟಿನಲ್ಲಿ ಕೈಗೊಂಡಿರುವ ಕ್ರಮಗಳ ಬಗ್ಗೆ ಮತದಾರ ಪ್ರಕಾಶ್ ಮೆಚ್ಚುಗೆಯ ಮಾತುಗಳನ್ನು ಆಡಿದ್ದಾರೆ. ಹೌದು, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಅದರಂತೆ ತಾಲೂಕು ಕಚೇರಿಯ ಮತಗಟ್ಟೆಯಲ್ಲಿ ತೆರೆಯಲಾಗಿತ್ತು. ಅದರಂತೆ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಮತದಾರ ಪ್ರಕಾಶ್ ಚುನಾವಣಾ ಆಯೋಗವು ನ್ಯಾಯಸಮ್ಮತ ಹಾಗೂ ನಿಷ್ಪಕ್ಷಪಾತವಾದ ಚುನಾವಣೆ ನಡೆಸುವ ನಿಟ್ಟಿನಲ್ಲಿ ಕಠಿಣ ಕ್ರಮಗಳನ್ನು ಕೈಗೊಂಡಿದ್ದು ಮಾದರಿಯಾಗಿದೆ. ಇನ್ನು ನಕಲಿ ಮತದಾನವನ್ನು ತಡೆಗಟ್ಟುವ ಉದ್ದೇಶದಿಂದ ಈ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಅದರಂತೆ ಪ್ರತಿ ಮತದಾರರಿಗೆ ಕ್ಯೂ ಆರ್ ಕೋಡ್ ಇರುವ ಚೀಟಿಗಳನ್ನು ವಿತರಣೆ ಮಾಡಿದ್ದು, ಇದು ನಕಲಿ ಮತದಾರರನ್ನ ಗುರುತಿಸುವ ಪ್ರಮುಖ ಆ, ಕಾರಣವಾಗಿದೆ. ಇದರಿಂದ ಅನಗತ್ಯ ಗೊಂದಲಗಳಿಗೆ ತೆರೆ ಬಿದ್ದಂತಾಗಿದೆ. ಈ ಕ್ರಮಗಳನ್ನು ಕೈಗೊಂಡ ಚುನಾವಣಾ ಆಯೋಗವನ್ನು ಮತದಾರರು ಪ್ರಶಂಸಿಸಿದ್ದಾರೆ. ಚುನಾವಣಾ ಅಧಿಕಾರಿಯಾಗಿ ಪಟ್ಟಣ ಪಂಚಾಯತ್ ಕಂದಾಯ ತನಿಖಾಧಿಕಾರಿ ರಂಗನಾಥ್ ಅವರು ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ವರದಿ ಸುರೇಶ್ ಬಾಬು, Rashtra Kranti News, Turuvekere.
ಭಾರತದ ಚುನಾವಣಾ ಆಯೋಗ ಕರ್ನಾಟಕ ಆಗ್ನೇಯ ಶಿಕ್ಷಕರ ಕ್ಷೇತ್ರದಿಂದ ಕರ್ನಾಟಕ ವಿಧಾನ ಪರಿಷತ್ತಿನ ತ್ರೈಮಾಸಿಕ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಡೀತಾ ಇದೆ. ಮತದಾರರಿಗೆ ಅನುಕೂಲ ಆಗಲಿ ಅಂತೇಳಿ ಮತದಾರ ಮಾಹಿತಿ ಚೀಟಿ ಎಂಬತಕ್ಕಂಥ ಒಂದು ಚೀಟಿಯನ್ನು ಸರ್ಕಾರ ಎಲ್ಲ ಮತದಾರರಿಗೆ ಒದಗಿಸಿಕೊಟ್ಟಿದೆ. ಈ ಒಂದು ಆ, ಮತದಾರ ಚೀಟಿಯಿಂದ ಮತದಾರರಿಗೆ ಅತ್ಯಂತ ಅನುಕೂಲಕರವಾಗಿರ್ತಕ್ಕಂಥ ವಾತಾವರಣ ಸೃಷ್ಟಿಯಾಗ್ತದೆ. ಯಾಕಂದರೆ ಅವರು ಯಾವುದೇ ಸೀರಿಯಲ್ ನಂಬರ್ನ ಎಲ್ಲೂ ಕೂಡ ಹೋಗಿ ಬೂತಲ್ಲಿ ಆ, ಅಲ್ಲಿ ಒಳಗಡೆ ಆ, ಕೇಳ್ಕೊಳ್ಳೋ ಹಾಗಿಲ್ಲ. ನೇರವಾಗಿ ಆ ಚುನಾವಣೆ ನಡೀತಕ್ಕಂಥ ಜಾಗಕ್ಕೆ ಇದೊಂದು ಮತದಾರ ಚೀಟಿ ತಗೊಂಡೋದ್ರೆ ಅವರು ನೇರವಾಗಿ ಚುನಾವಣಾ ಆ ಮತವನ್ನು ಮತದಾನವನ್ನು ಚಲಾವಣೆ ಮಾಡ್ಬೋದು. ಜೊತೆಗೆ ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿದ್ದಾರೆ. ಈ ಕ್ಯೂ ಆರ್ ಕೋಡು ಮತದಾರರಿಗೆ ಬೇಕಾಗಿರ್ತಕ್ಕ ನಿಟ್ಟಿನಲ್ಲಿ ಆ, ವಿಷಯ ಅವ್ರಿಗೆ ಆ, ಪ್ರತ್ಯೇಕವಾಗಿರ್ತಕ್ಕ ನಿಟ್ಟಿನಲ್ಲಿ ಮತದಾನ ಆಗಲಿಕ್ಕೆ ಅದು ಅನುಕೂಲ ಅನುಕೂಲ ಮಾಡಿಕೊಡ್ತದೆ. ಯಾವುದೇ ಪ್ರಾಕ್ಸಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾದ ಒಂದು ವ್ಯವಸ್ಥೆಯನ್ನು ಸರ್ಕಾರ ಮಾಡಿಕೊಟ್ಟಿದೆ. ಇದರಿಂದ ಚುನಾವಣಾ ಆಯೋಗ ಮುಂಚೂಣಿಯಲ್ಲಿ ನಿಂತ್ಕೊಂಡು ಯಾವುದೇ ಪ್ರಾಕ್ಸಿ ಆಗಿರ್ತಕ್ಕಂಥ ಮತ ನಡೆಯದ ರೀತಿಯಲ್ಲಿ ಆ ಚುನಾವಣೆ ಆಗಲಿಕ್ಕೆ ಸಹಕಾರವನ್ನು ಮಾಡಿಕೊಟ್ಟಿದೆ. ಇದರಿಂದ ಮತದಾರರಿಗೆ ಅತ್ಯಂತ ಅನುಕೂಲ ಆಗಿದೆ.